ಕೂಗಕ್ಕೆ ಮತ್ತು ಜೈಕಾರ ಹಾಕಕ್ಕೆ ಹಕ್ಕಿರೋದು ಯಾರಿಗಾರು ಆದ್ರೆ ಅದು ನಿಮಗೆ. ಅದ್ರಲ್ಲಿ ಅನುಮಾನ ಇಲ್ಲ. ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿರುವಂತ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸುದೀಪ್ ಅವರ ಆದಿಯಾಗಿ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರ. ನನ್ನನ್ನ ಮೊದಲು ಯಾತಕ್ಕೆ ಕರೆದಿದ್ದಾರೆ, ಒಂದ್ ನಿಮಿಷ ಇರಪ್ಪ.
ಹಲೋ ಹಲೋ,
ನನ್ನನ್ನು ಯಾತಕ್ಕೆ ಕರೆದಿದ್ದಾರೆ ಮೊದಲು ಅಂತಂದ್ರೆ, ನಾನು ಬೇಗ ಹೊರಡಲಿ ಅನ್ನೋ ಕಾರಣಕ್ಕೆ.
ಇಲ್ಲೇ ಇದು ಮಲ್ಲೇಶ್ವರಂ. ಏ ಯಾರು ಕೇಳಿಸ್ತಿಲ್ಲ ಕಂಬ್ಳ ಅಂತ ಮಲ್ಕೊಂಡಂಗಿದ್ದೀನಿ 2 ದಿವಸದಿಂದ.
25 ವರ್ಷಗಳ ಕಾಲ ಒಬ್ಬ ವ್ಯಕ್ತಿ
ಅಯ್ಯೋ, ಗೋಸ್ಕರ ಹೇಳಿರಪ್ಪ.
ಈ ರೀತಿ ಪ್ರಯಾಣವನ್ನ ಮಾಡಿಕೊಂಡು ಇಲ್ಲಿಗೆ ತಲುಪೋದು ಅಷ್ಟು ಸುಲಭ ಅಲ್ಲ, ಅದು ಬಹಳ ಕಷ್ಟದ ಕೆಲಸ. ನಾನು ಈಗ ಕಾರ್ಯಕ್ರಮಕ್ಕೆ ಮೊದಲು ಅವ್ರಿಗೆ ಹೇಳ್ತಿದ್ದೆ, ಸುದೀಪ್ ಅವ್ರಿಗೆ, ಭವಿಷ್ಯದಲ್ಲಿ ಈ ರೀತಿ 25 ವರ್ಷ ಮುಗಿಸಿದಂತ ಹೀರೋಗಳು ಹೀರೋಯಿನ್ಗಳನ್ನ ನೋಡೋದೇ ಕಡಿಮೆ ಆಗ್ತಾ ಹೋಗತ್ ನೋಡಿ ಅಂತ.
ನಿಂಗೆ ಅಯ್ಯೋ,
ಹೇಗೆ ನಾವೀಗ 100 ದಿನ ಆಗೋ ಫಿಲಮ್ ಅನ್ನ ಕಾಯ್ಬೇಕು, ಹಾಗೆ ಆಗೋಗತ್ತೆ ಮುಂದೆ. ಅಂಥದ್ರಲ್ಲಿ 25 ವರ್ಷ ಮುಗಿಸಿದ್ದೀರಿ ಅಂತಂದ್ರೆ ಅದ್ಭುತ ಮತ್ತು ಅಮೋಘ. ಇದಕ್ಕೆ ಕಾರಣ ನೀವು ನಿಜ, ಆದ್ರೆ ಅದರ ಹಿಂದೆ ಅವರು ಪಟ್ಟಿರುವಂತ ಕಷ್ಟದ ಅರಿವು ನಮಗ್ ಬಹಳ ಸರಿ ಇರಲ್ಲ. ತೆರೆ ಮೇಲೆ ಅವ್ರು ಮಾಡಿದ್ದು ಎಲ್ಲಾನು ನೋಡ್ಕೊಂಡು ಸಂತೋಷ ಪಟ್ಟಿರ್ತೀವಿ, ತೆರೆ ಹಿಂದೆ ಅನುಭವಿಸಿರೋದು ಗೊತ್ತಿರಲ್ಲ ಬಹಳ ಸರಿ. ಸುದೀಪ್ ಹುಟ್ಟಿದ್ದು ಬಡತನದಲ್ಲಿ, ಕಡು ಬಡತನದಲ್ಲಿ ಅಂತ ಇಲ್ಲದೆ ಇರಬಹುದು, ಆದ್ರೆ ಕಲಾ ಜೀವನದಲ್ಲಿ ಆ ಕಷ್ಟವನ್ನು ನೋಡಿರೋ ವ್ಯಕ್ತಿ ಆದ್ರಿಂದ ಇಲ್ಲಿವರೆಗೂ ತಗ್ಗಿ ಬಗ್ಗಿ ತೂಕವಾಗಿದ್ದರಿಂದ ಇಲ್ಲಿ ತಲುಪಿದ್ದಾರೆ ಅಷ್ಟೇ. ಇಲ್ದಿದ್ರೆ ತಲುಪಕ್ಕಾಗಲ್ಲ. ಪ್ರತಿಭೆ ಬಹಳ ಜನಕ್ಕಿರುತ್ತೆ ಈ ದೇಶದಲ್ಲಿ, ಬಹಳ ಜನ ಪ್ರತಿಭೆ ಇರುತ್ತೆ. ಪ್ರತಿಭೆಗೆ ಅವಕಾಶಗಳು ಸಿಗೋದು ಕೆಲವರಿಗೆ, ಅವಕಾಶ ಸಿಕ್ಕ ಕೆಲವರಿಗೆ ಮಾತ್ರ ರಾಜ್ಯ ಮತ್ತು ದೇಶದ ಜನ ಪ್ರೀತಿಯನ್ನು ತೋರಿಸ್ತಾರೆ. ಎಲ್ಲರಿಗೂ ತೋರಿಸಲ್ಲ ಅವರು, ಕೆಲವರಿಗೆ ತೋರಿಸ್ತಾರೆ. ಅಂತ ಪ್ರೀತಿ ಮತ್ತು ಗೌರವಕ್ಕೆ ಕಾರಣ ಆಗಿರೋ ನೀವು, we should all think we are blessed because ನಿಮಗಳಿಂದ. 25 ವರ್ಷದ ಜೀವನನ ಹೇಗೆ ಅಮೋಘವಾಗಿ ಮುಗಿಸಿದ್ದೀರೋ, ಈಗ ಯಾರೋ ಹೇಳಿದ್ರು 50 ವರ್ಷದ ಕಾರ್ಯಕ್ರಮ ಪ್ಯಾಲೇಸ್ ಗ್ರೌಂಡ್ ಅಂತ. ಯಾವ ರೂಪದಲ್ಲಿ ಇಂಥ ಜರ್ನಿ ನನ್ನ ಲೆಕ್ಕಾಚಾರದಲ್ಲಿ ಒಂದು ಜರ್ನಿ 25 ಮುಟ್ಟಿದೆ. ಇನ್ನು ಮುಂದಿನ ಜರ್ನಿಯನ್ನು ಅವರೇ ತೀರ್ಮಾನ ಮಾಡ್ಕೋಬೇಕು. ಪ್ರಯಾಣ, ನಾನು ನನ್ನ ಪ್ರಯಾಣನ ಹೇಗೆ ನಡೆಸಬೇಕು, ಈ ರಾಜ್ಯದ ಜನ ಪ್ರೀತಿ ತೋರಿಸಿದ್ದಾರೆ, ಆ ಪ್ರೀತಿಯನ್ನು ಉಳಿಸಲಿಕ್ಕೆ ಹೇಗೆ ನಡೀಬೇಕು, ಆ ಪ್ರೀತಿಯನ್ನು ಮುಂದುವರಿಸಲಿಕ್ಕೆ ಹೇಗೆ ನಡೀಬೇಕು, ಆ ಪ್ರೀತಿಯಿಂದ ಜನರಿಗೆ ಒಂದಿಷ್ಟು ಒಳಿತಾಗುವ ಕೆಲಸಗಳನ್ನ ಮಾಡಲಿಕ್ಕೆ ನಾನು ಏನು ಮಾಡಬೇಕು, ಮಾಡಿದ್ರೆ ಅದನ್ನು ಎಷ್ಟು ಜವಾಬ್ದಾರಿಯಿಂದ ಮಾಡಬೇಕು, ಎಚ್ಚರಿಕೆಯಿಂದ ಮಾಡಬೇಕು ಅನ್ನೋದನ್ನ ಅವರೇ ತೀರ್ಮಾನ ಮಾಡ್ಕೋಬೇಕು. 25 ವರ್ಷಗಳ ಜರ್ನಿನಲ್ಲಿ ಕಲ್ತಿರೋ ಎಲ್ಲ ಪಾಠಗಳನ್ನ ಬಳಸ್ಕೊಂಡ್ರೆ ಅವ್ರ ದಾರಿ ಅವ್ರಿಗೆ ಕಾಣುತ್ತೆ, ಕಾಣಲ್ಲ ಅಂತಲ್ಲ. ಅದಕ್ಕೆ ಒಂದಿಷ್ಟು ಧೈರ್ಯ ಇರಬೇಕು, ಒಂದಿಷ್ಟು ಮನಸ್ಸು ಗಟ್ಟಿಯಾಗಬೇಕು. ಅದಾಗತ್ತೆ ಅವ್ರ ಹತ್ರ ಅಂತ ನಾನು ಅನ್ಕೊಂಡಿದ್ದೀನಿ. ನಿಮ್ಮ 25 ವರ್ಷದ ಜೀವನದಲ್ಲಿ ನಾನು ಇಷ್ಟು ವರ್ಷಗಳು ನಿಮ್ಮನ್ನ ನೋಡಿದ್ದೇನೆ. ಆರಂಭದಲ್ಲಿ ನಿಜವಾಗ್ಲೂ ಹೇಳ್ತೀನಿ, ನಿಮ್ ಜೊತೆ ಮಾತನಾಡಬೇಕು ಅನ್ನೋ ಟೈಮಲ್ಲಿ ಆರಂಭದಲ್ಲಿ ಅನ್ಕೋತಿದ್ದೆ, ನಾನೇ ಕೋಪಿಷ್ಟ, ಒಂಥರ ದುರಹಂಕಾರಿ ತರ ವರ್ತಿಸ್ತೀನಿ ಅನ್ಕೊಂಡಿದ್ದೆ. ಅವ್ರು ನನಗಿಂತ ಇದಪ್ಪ, ಅವ್ರು ಮಾತಾಡೋದು ಬೇಡ, ಕಷ್ಟ ಈ ಪಾರ್ಟಿ ಹತ್ರ ಅನ್ಕೋತಿದ್ದೆ. ಬಟ್ ಹಾಗಲ್ಲ ಅದು ಜೀವ. You have been such a wonderful human being. Who you are is not important. What have you become is important. And how have you become is important. ಏನಾಗಿದ್ದೀರಿ ಮತ್ತು ಹೇಗಾದ್ರಿ ಅದನ್ನೋದು ಇಂಪಾರ್ಟೆಂಟ್. ಟೆಂಪ್ಟೇಷನ್ಸ್ ಸಿಗಾಕೊಂಡಿಲ್ಲ, ಸುಮ್ಮನೆ ಮೈ ಮೇಲೆ ಸೊಳ್ಳೆ ಬಿಚ್ಕೋ, ಯಾರೋ ನೊಣ ಅನ್ನೋಂಗಿಲ್ಲ ಅಲ್ಲ, ಸೊಳ್ಳೆ ಅನ್ಬೇಕು, ಸೊಳ್ಳೆ ಬಿಚ್ಕೊಂಡು ಕಚ್ಚಿಸ್ಕೊಂಡಿಲ್ಲ, ಗಾಯ ಮಾಡ್ಕೊಂಡಿಲ್ಲ. ಈ ಸಾಧ್ಯವಾದಷ್ಟು ಪ್ಯೂರಿಟಿಯನ್ನ ಮೇಂಟೈನ್ ಮಾಡಿದ್ದೀರಿ. Carry on with it. You must have a goal, not necessarily movie. ತರಾವರಿ ಗೋಲ್ಗಳಿರಬೇಕು. ಆ ಗೋಲ್ಗಳನ್ನು ನೀವು ಅಚೀವ್ ಮಾಡ್ತೀರಿ, ನಿಮ್ಗೆ ಒಳ್ಳೇದಾಗತ್ತೆ, ನಿಮ್ಮ ಆಶಯಗಳು ಈಡೇರುತ್ತೆ, ಯಾವ ಅನುಮಾನವೂ ಇಲ್ಲ. ನಿಮ್ಮ ಮನಸ್ಸು ಮತ್ತು ಹೃದಯ ಸ್ವಚ್ಛವಾಗಿದ್ದು ಬಿಟ್ರೆ ಜನ ಇನ್ನು 25 ಯಾಕೆ, ಆಮೇಲೆ 25ಕ್ಕೂ ಬೇಕಾದ್ರೆ ತಯಾರಿ ಇರ್ತಾರೆ, ನಮಗ್ ಶಕ್ತಿ ಇದ್ರೆ ಸಪೋರ್ಟ್ ಮಾಡೋಕ್ಕೆ ತಯಾರಿ. ಹಾಗಾಗಿ ಆ ಭಗವಂತ ನಿಮಗೆ ಆ ಶಕ್ತಿಯನ್ನು ಕೊಡ್ಲಿ, ಮನಸ್ಸನ್ನ ಯಾವ ಕಶ್ಮಲಗಳಿಲ್ಲದೆ ಹೀಗೆ ಇಡ್ಲಿ, ಒಳ್ಳೇದಾಗ್ಲಿ ನಿಮ್ಗೆ, ಆರೋಗ್ಯ ಚೆನ್ನಾಗಿರ್ಲಿ, ಮನಸ್ಸು ಚೆನ್ನಾಗಿರ್ಲಿ. ಮನಸ್ಸು ಚೆನ್ನಾಗಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ, ಮನಸ್ಸು ಕೆಡಿಸ್ಕೊಂಡ್ರೆ ಆರೋಗ್ಯ ಚೆನ್ನಾಗಿರಲ್ಲ. ಇಲ್ಲಿವರೆಗೂ ನೀವು ಬಹಳ ಕೆಡಿಸ್ಕೊಳಕ್ ಹೋಗಿಲ್ಲ, ಹಂಗಾಗಿ ಚೆನ್ನಾಗಿದ್ದೀರಿ. ಅವರ ಆರೋಗ್ಯ ಚೆನ್ನಾಗಿರ್ಲಿ ಅಂತ ನೀವು ಬಯಸಿ, ನಾನು ಬಯಸ್ತೀನಿ. ಬರೀ ಈ ರೀತಿ ಕೂತ್ಕೊಂಡು ಕಾರ್ಯಕ್ರಮಕ್ಕೆ ಬಂದಾಗ ಮಾತ್ರ ಕಿಚ್ಚ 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 ಅಲ್ಲ, ಕನ್ನಡ ಚಿತ್ರಗಳು ಬಂದಾಗ ಅದನ್ನ ಬೆಂಬಲಿಸಿ ಉಳಿದ ಯಾವುದೇ ರಾಜ್ಯಗಳ ಚಿತ್ರಗಳಿಗೆ ನಾವು ಕಡಿಮೆ ಇಲ್ಲ ಅನ್ನೋದನ್ನ ಸಾಬೀತು ಮಾಡಬೇಕು ಅನ್ನೋದು ಅವಾಗ ಅವಾಗ ಯಾಕೆ ಆಯ್ತದು? ಯಾಕೆ ಯಡಿಯೂರಪ್ಪನವ್ರಿಗೆ ಇವತ್ತೆಲ್ಲ ಹಾರ ಹಾಕಿದಾಗ ಒಂದು ನಮಸ್ಕಾರ ಮಾಡಿದ್ರು ಅಂತಂದ್ರೆ ಅದಕ್ಕೇನೆ 100% ಕೊಟ್ಟಿದ್ದಾರೆ, ಬಳಸ್ಕೊಂಡಿದ್ದೀವಿ. ಚಿತ್ರರಂಗ ಬಹಳ ಕಷ್ಟದ ದಿನಗಳಲ್ಲಿವೆ. ಹಾಗಾಗಿ ಅವ್ರುಗಳೆಷ್ಟು ಫಿಲಂ ಮಾಡೋ ಉತ್ಸಾಹದಲ್ಲಿದ್ದಾರೋ ಅದನ್ನು ನೋಡುವಂತ ಉತ್ಸಾಹ ಜನರು ತೋರಿಸಿ, ಆ ಕಂತ್ರಿ ಕೆಲಸ ಅದ್ಯಾವುದೋ ಕದ್ದು ಬಿಟ್ಟು ಹಾಕುವ ವ್ಯವಹಾರಕ್ಕೆ ಆ ಪೈರಸಿ ಮಾಡಿದಾಗ ಅವ್ರು ಬಿಡಬೇಡಿ, ಬಡಿ ಒಳ್ಳೇದಾಗ್ಲಿ, ಆ ಮೂಲಕ ಅವ್ರಿಗೂ ಒಳ್ಳೇದಾಗುತ್ತೆ. Thank you, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. All right.
ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ.